ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ. ಸೌಜನ್ಯ ಪರ ಹೋರಾಟ ಒಂದು ಒಳ್ಳೆಯ ಹಾದಿಯಲ್ಲಿ ನಡೀತಾ ಇದೆ. ಸೌಜನ್ಯ ನ್ಯಾಯ ಸಿಗುವುದೆಂಬುದು ಅದು ಖಂಡಿತ. ಇದರ ಮಧ್ಯೆಯಲ್ಲಿ ಒಂದಿಷ್ಟು ರಾಜಕೀಯ ವ್ಯಕ್ತಿಗಳೆಲ್ಲ ಬಂದು ಏನು ಈ ಪ್ರಭಾವಿ ವ್ಯಕ್ತಿಗಳನ್ನು, ಅತ್ಯಾಚಾರಿಗಳ ಕುಟುಂಬದವರನ್ನು, ಅವರೊಂದಿಗಿರುವಂಥ ಸಹಪಾಠಿಗಳನ್ನು ರಕ್ಷಣೆ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ. ಅದು ಯಾವ ಉದ್ದೇಶ ಗೊತ್ತಾಗ್ತಾ ಇಲ್ಲ, ಯಾವ ರಾಜ್ಯಕ್ಕೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಮಾನ್ಯ ಮುಖ್ಯಮಂತ್ರಿ ಕೇಳಿದ್ದಾರೆ, ನೀವು ಯಾರ ಪರವಾಗಿ ಅಂತ ಕೇಳ್ತಾ ಇದ್ದಾರೆ. ಈ ಹಂತಕ್ಕೆ ಇವಾಗ ಈ ರಾಜಕೀಯ ಬರ್ತಾ ಇದೆ. ನಾನಿವಾಗ ಕೇಳ್ತಾ ಇರೋದು, ಇದರ ಮಧ್ಯೆಯಲ್ಲಿ ಇ ಡಿ ಎಂಟ್ರ್ ಆಗಬೇಕು, ಇ ಡಿ ಎಂಟ್ರ್ ಆಗಬೇಕು, ಹೋರಾಟಗಾರನು ಇ ಡಿ ಇ ಡಿ ತನಿಖೆ ಮಾಡಬೇಕಂತ ಹೇಳ್ತಾ ಇದ್ದಾರೆ ಒಂದಿಷ್ಟು ರಾಜಕೀಯ ವ್ಯಕ್ತಿಗಳು. ಅದರಲ್ಲೂ ಕೋಟ ಶ್ರೀನಿವಾಸ್ ಪೂಜಾರಿಯವರು, ಅದು ಎಂ ಪಿ, ಉಡುಪಿ ಚಿಕ್ಕಮಗಳೂರು ಎರಡು ಡಿಸ್ಟಿಕ್ಗೆ ಎಂ ಪಿ ಆಗಿದ್ದಾರೆ ಅವರು. ಅವರು ಹೇಳ್ತಾ ಇದ್ದಾರೆ, ಯೂಟ್ಯೂಬ್ ಅವ್ರ ಮೇಲೆ ಇ ಡಿಗೆ ನಾನು ಲೆಟ್ರ್ ಬರೀತೀನಿ ಅಂತ. ನಾನು ತಮಗೆಲ್ಲ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇದೆಯೇ ಇಲ್ವೋ ಅಂತಲೂ ಗೊತ್ತಿಲ್ಲ, ಅದು ಯಾವ ಉದ್ದೇಶಕ್ಕೆ ನೀವು ಇದನ್ನೆಲ್ಲ ಮುಚ್ಚಿ ಇಡ್ತೀರೋ ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಮೆಷ್ಟು ದೊಡ್ಡ ಪ್ರಭಾವಿ ವ್ಯಕ್ತಿಗಳೇನಲ್ಲ ನಾವು. ಆದರೆ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ನೋಡಿ, ನೋಡ್ಬೋದು, ನಾನು ಪ್ರತಿಯೊಬ್ಬರಿಗೂ ದೂರು ಕೊಟ್ಟಿದ್ದೀವಿ. ಕೇಂದ್ರ ಸರ್ಕಾರಕ್ಕೆ ಆಗ್ಬೋದು, ರಾಜ್ಯ ಸರ್ಕಾರಕ್ಕೂ ಅದೇ ಥರ ಪ್ರತಿಯೊಬ್ಬರಿಗೂ. ಏನೇ ಬಡ್ಡಿ ದಂಧೆ ಅಂದರೆ S K D R D P Shri Kshetra Dharmasthala ಗ್ರಾಮಾಭಿವೃದ್ಧಿ ಯೋಜನೆ, ಈ ಯೋಜನೆ ಮುಖಾಂತರವಾಗಿ ಬಡವರನ್ನು ಕೊಳ್ಳೆ ಹೊಡೆಯುವಂಥ ಒಂದು ಯೋಜನೆ. ಇದರ ವಿರುದ್ಧ ತನಿಖೆ ಮಾಡಿ ಅಂತ ಕೊಟ್ಟರೆ ಯಾರಿಗೂ ತನಿಖೆ ಮಾಡಲಿಕ್ಕೆ ಆಗಿಲ್ಲ ಇಂದಿನ ತನಕ. ನಾವೊಂದು ಆ ನ್ಯಾಯಾಲಯಕ್ಕೆ ಒಂದು ಕೊಟ್ಟ ಪ್ರಕಾರವಾಗಿ ಪೊಲೀಸ್ ಮಾ ನಿರ್ದೇಶಕರು ಒಂದು ಆದೇಶ ಮಾಡಿದ್ದಾರೆ, ಇದು ತನಿಖೆ ಮಾಡಿ ಅಂತ. ಎಲ್ಲಿ ತನಿಖೆ ಮಾಡೋರು ಇವರಿಗೇನು ಸಿಗ್ತಾ ಇಲ್ಲ, ಏನು ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಇದರ ಅಕ್ರಮೇ ಈ ಅಕ್ರಮ ಏನೂ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಹೇಳ್ತಾ ಇದ್ದೀವಿ ನೋಡಿ, ಒಂದು ಸಂಘದ ಹೆಸರಲ್ಲಿ ಒಂದು ಗ್ರಾಮಕ್ಕೆ ಹೋಗಿ ಏನು S K D R D P ಅವರು ಒಂದು ಗ್ರಾಮಕ್ಕೆ ಹೋಗಿ ಒಂದು ಹತ್ತು ಜನರ ಸಂಘವನ್ನು ರಚಿಸಿ, ಆ ನಂತರ ಸಂಘದಲ್ಲಿರುವಂಥ ಪ್ರತಿಯೊಬ್ಬರ ಸಿಂಗಲ್ ಸಿಂಗಲ್ ಆಗಿ ಒಬ್ಬೊಬ್ಬರ ಖಾತೆಗೆ ದುಡ್ಡು ಹಾಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ. ಇದು ಯಾವ ಸಂಘ ಸ್ವಾಮಿ? ಇದು ಇದು ಯಾವ ಸಂಘ? ಇದನ್ನು ತನಿಖೆ ಮಾಡಿ ಅಂತ ಕೇಳ್ತಾ ಇದ್ದೀವಿ ನಾವು. ಇದು ನಾವು ಹೇಳ್ಬೇಕಾ? ಇಡೀ ಕರ್ನಾಟಕ ರಾಜ್ಯದಲ್ಲಿ ಆಗ್ತಾ ಇದೆ, ಗೊತ್ತಾಗ್ತಾ ಇದೆ ಅಕ್ರಮ ಬಡ್ಡಿ ದಂಧೆ ಯಾವ ರೀತಿಯಲ್ಲಿ ಆಗ್ತಾ ಇದೆ ಅಂತ. ಇವರಿಗೆ ಮಾತ್ರ ಎಲ್ಲದಕ್ಕೂ ಪರ್ಮಿಷನ್ ಇದೆ ಅಲ್ಲ, ಬೇರೆ ಯಾರಿಗೇನು ಪರ್ಮಿಷನ್ ಇಲ್ಲ. ಇವರಿಗೆ ಮಾತ್ರ ಏನು ಬೇಕಾದ್ರೂ ಮಾಡ್ಬೋದು, ಯಾರು ಕೇಳುವಂಗೆ ಹೇಳುವಂಗಿಲ್ಲ. ನಾನೀ ಧರ್ಮಸ್ಥಳ ಗ್ರಾಮದ ದೇವರ ರಕ್ಷಣೆಗೆ ಅಂತ ಬರ್ತಾ ಇದ್ದೀರಲ್ಲ, ಅವರಿಗೆ ಹೇಳ್ತಾ ಇರೋದು, ನೀವು ರಕ್ಷಣೆ ಬರಬೇಕು ಅವಶ್ಯಕತೆ ಏನಿಲ್ಲ ಇಲ್ಲಿ, ಅದಕ್ಕೇನೂ ತೊಂದರೆ ಆಗಿಲ್ಲ. ಏನೇ ದೇವರನ್ನ ಇಟ್ಬಿಟ್ಟು ಯಾರು ಈ ದೇಶದ್ರೋಹಿ ಕೃತ್ಯ ಮಾಡಿದ್ವಿ ಅವರನ್ನು ಕಾನೂನು ಚೌಕಟ್ಟಲ್ಲಿ ತರಬೇಕು, ಅದು ಹೋರಾಟ. ಅದು ಯಾರೇ ಆಗಲಿ, ಅದೆಷ್ಟೇ ಪ್ರಭಾವಿ ವ್ಯಕ್ತಿಗಳಾಗಲಿ, ಅವರ ರಕ್ಷಣೆಗೆ ನೀವು ಯಾರು ಬರಬೇಡಿ, ಅದಕ್ಕೆ ನಿಲ್ಬೇಡಿ ನೀವು.
ದೇವಸ್ಥಾನಕ್ಕೆ ಏನೂ ತೊಂದರೆ ಆಗಿಲ್ಲ. ನಿಮ್ಮನ್ ನಿಮ್ಮಂಥವರು ಬಂದು ತೊಂದರೆ ಆಗ್ತಾ ಇದೆ ಇವಾಗ, ಅದಕ್ಕೆ ಅದರ ಹೆಸರನ್ನು ಹಾಳು ಮಾಡ್ತಾ ಇದ್ದೀವಿ ನೀವೆಲ್ಲರೂ. ನಾನು ಹೇಳ್ತಾ ಇರೋದು, ಈ ಧರ್ಮಸ್ಥಳಕ್ಕೆ ಬಂದು ಹೋಗ್ತಾ ಪ್ರಭಾವಿ ವ್ಯಕ್ತಿಗಳಿಗೆ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ನಿಮಗೆ ಆಗುವುದಾದರೆ ಇಡಿಗೆ ಕೊಡ್ತಾ ಇದ್ದೀರಿ, ಇಡಿಗೆ ಪತ್ರ ಬರೀರಿ ಅಂತ ಹೇಳ್ತಿದ್ರಲ್ಲ, ಪ್ರತಿಯೊಬ್ಬರು ಬರೀರಿ ಸ್ವಾಮಿ. ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ S K D R D P ಇದರಲ್ಲಿ ಅಕ್ರಮ ವ್ಯವಹಾರ ನಡೀತಾ ಇದೆ. ಕಡಿಮೆ ಅಂದರೆ ಒಂದು ಎರಡು ಲಕ್ಷ ಕೋಟಿ ಆದರೂ ಬಡ್ಡಿ ಕೊಟ್ಟಿದ್ದಾರೆ ಇವರು. ಒಂದೆರಡಲ್ಲ ಸ್ವಾಮಿ, ಹತ್ತು ಸಾವಿರ ಅಲ್ಲ, ಇಪ್ಪತ್ತು ಲಕ್ಷ ಅಲ್ಲ, ನೂರಲ್ಲ, ನೀವು ಲೆಕ್ಕ ಹಾಕಿ ಗೊತ್ತಾಗುತ್ತೆ ಎಷ್ಟು ಪರ್ಸ ಬಡ್ಡಿ ಬೀಳ್ತಾ ಇದೆ ಅಂತ. ನೀವು ಇದನ್ನು ಆಲೋಚನೆ ಮಾಡಿ, ಇದನ್ನು ಕೊಡಿ. ಈ ಒಂದು ಪತ್ರ ಇದೇ ಥರ ಬಂಡಲ್ ಮಾಡಿ ಇಟ್ಟಿದ್ದೀವಿ. ಆದರೆ ನಾನು ಒಂದಿಷ್ಟು ಪತ್ರ ನಾನೇ ತಗೊಂಡು ಬಂದಿದ್ದೆ, ಅದು ನನ್ನ ಹತ್ರ ಇದೆ. ನಿಮಗೆ ಯಾವುದು ಬೇಕಾದ್ರೂ ಕೊಡ್ತೀವಿ. ಏನು ಈ ಒಂದು ಬಡ್ಡಿ ದಂಧೆ ನಡೆಸ್ತಾ ಇರುವಂಥ S K D R D ಪಿಯ ಯಾರು ಅಧ್ಯಕ್ಷರಿದ್ದಾರೆ ಅವರ ವಿರುದ್ಧ ಎಫ್ ಐ ಆರ್ ದಾಖಲಾಗಿದೆ, ಅವರ ವಿರುದ್ಧ ಎನ್ ಸಿ ಆರ್ ಆಗಿದೆ. ಯಾವುದು ತನಿಖೆ ಆಗಲ್ಲ, ಯಾರನ್ನೂ ಕರೆಯಲ್ಲ. ಮಹೇಶಣ್ಣ ಮಾತ್ರ ಒಂದು ಲೆಟ್ರಿಗೆ ಒಂದು ಹಾಜರಾಗದ್ರೆ ಮಾತ್ರ ಅವ್ರನ್ನ ಎತ್ತಾಕೊಂಡು ಹೋಗೋದು ಜೈಲಿಗೆ ಹಾಕಲಿಕ್ಕೆ. ಅದೊಂದು ಮಾತ್ರ ಎಲ್ಲ ಕಲ್ತಿದ್ದೀರಾ. ಅಲ್ಲಿಂದ ನಮಗೆ ಗೊತ್ತಾಯಿತು ಕಾನೂನು ಏನು, ಯಾವ ರೀತಿಯಲ್ಲಿದೆ ಕಾನೂನು ಅಂತ. ಇವರಿಗೆ ಯಾವ ಕಾನೂನು ಇಲ್ಲಲ್ಲ ಕೊಳ್ಳೆ ಹೊಡೆಯೋರಿಗೆ. ಅದು ಅಲ್ಲದೆ ನೋಡಿ, ಈ ಒಂದು ನೀವು S K D R D P ಬಡ್ಡಿ ದಂಧೆ ವಿಷಯ ತೆಗೆದರೆ ಆಗ ಗೊತ್ತಾಗುತ್ತೆ ರಾಜ್ಯದಲ್ಲಿ ಎಷ್ಟು ಜನ ಸತ್ತಿದಾರಂತ. ಇವರು ಹೋಗಿ ಕಿರುಕುಳ ಕೊಡೋದು, ಆಮೇಲೆ ಆತ್ಮಹತ್ಯೆ ಮಾಡೋದು, ಆ ನಂತರ ಅವರಿಗೆ ಹೋಗಿ ಒಂದಿಷ್ಟು ದುಡ್ಡು ಕೊಟ್ಟು ಪ್ರಕರಣ ಕ್ಲೋಸ್ ಮಾಡೋದು. ಯಾವುದೇ ಠಾಣೆಯಲ್ಲೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಿರುಕುಳದಿಂದ ಆತ್ಮಹತ್ಯೆ, ಪ್ರಚೋದನೆಯಿಂದ ಆತ್ಮಹತ್ಯೆ ಇದು ಎಲ್ಲೂ ಬರಲ್ಲ. ಸಾಲ ಬಾಧೆ ಒಂದೇ ಬರೋದು, ಸಾಲ ಬಾಧೆ. ಇದೊಂದು ತನಿಖೆ ಆಗಬೇಕು. ಅದಕ್ಕೆ ನೀವು ಆದಷ್ಟು ಬೇಗ ಹೆಂಗೋ ಹೇಳ್ತಾ ಇದ್ದೀರಲ್ಲ ಸೌಜನ್ಯ ಪ್ರಕರಣ, ಸೌಜನ್ಯ ನ್ಯಾಯ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಅದಕ್ಕೆ ಇಷ್ಟೆಲ್ಲ ಆಗ್ತಾ ಇರೋದು. ಒಂದು ಕಡೆಯಿಂದ ಮಹೇಶ್ ತಿಮರೋಡಿಯನ್ನ, ಗಿರೀಶ್ ಮಟ್ಟನ್ನು, ಜ ಜಯಂತ್ ಟಿ ಬಿರುಕು ಅಂತ ಹೇಳ್ತೇವೆ. ಯಾವ ಬಿರುಕು ಇಲ್ಲ ಸ್ವಾಮಿ, ನಾವು ನಮ್ಮ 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 ಕೆಲಸ ನಾವು ಮಾಡ್ತಲೇ ಇದ್ದೀವಿ. ನೀವು ಅದಕ್ಕೆ ಯಾವ ತಲೆ ಕೆಡಿಸ್ಬೇಡಿ. ಎಲ್ಲರಿಗೂ ಕೇಳ್ತಾ ಇರೋದು ಇದನ್ನು ಸ್ವಲ್ಪ ಹೈಲೈಟ್ ಮಾಡಿ, ಇದನ್ನು ತಿಳಿಸಿ, ಇದನ್ನು ಇವಾಗ ಆಗಬೇಕು, ಇದು ತನಿಖೆ ಆಗಬೇಕು. ಏನು ಇವಾಗ ಇಡಿ ಕೊಡ್ತಾ ಇದ್ದೀರಿ, ಇದನ್ನು ಕೊಡಿ ನೀವು. ಈ ಪುಸ್ತಕ ಬೇಕು ನಿಮಗೆಲ್ಲ ಕಳಿಸ್ಕೊಡ್ತೀನಿ ನಾನು ಬೇಕಾದ್ರೆ, ಅದೆಷ್ಟೇ ಖರ್ಚಾಗಲಿ ಏನೇ ಆಗಲಿ ನಾವು ಕಳಿಸ್ಕೊಡ್ತೀವಿ. ತಗೊಂಡು ಆದಷ್ಟು ಬೇಗ ಈಡೇ ಕೊಟ್ಟು ಇದೊಂದು ತನಿಖೆ ಮಾಡಿಸಿ ಅಂತ ಈ ಮೂಲಕ ಇಲ್ಲಿ ಬಂದು ಈ ಧರ್ಮಸ್ಥಳ ಗ್ರಾಮಕ್ಕೆ ಬಂದು ಹೋಗ್ತಾ ಇರುವಂಥ ಎಲ್ಲ ರಾಜಕೀಯ ಪ್ರಭಾವಿ ವ್ಯಕ್ತಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ.